ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು. ಆರ್ಥಿಕ ಇಲಾಖೆಯ ಕಾರ್ಯದರ್ಶಿ ಡಾಕ್ಟರ್ ವಿಶಾಲ್ ರವರಿಂದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪರಿಶೀಲನೆ. ರಾಜ್ಯ ಸರ್ಕಾರದ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿ ಹಾಗೂ ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಡಾಕ್ಟರ್ ವಿಶಾಲ್ ರವರು ಬುಧವಾರ ಚಿಂತಾಮಣಿ ನಗರ ಮತ್ತು ತಾಲೂಕಿನ ವಿವಿಧ ಗ್ರಾಮೀಣ ಪ್ರದೇಶಗಳಲ್ಲಿ ನಡೆಯುತ್ತಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಸ್ಥಳಕ್ಕೆ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಚಿಂತಾಮಣಿ ನಗರದಲ್ಲಿ ಡೆಲ್ಟ್ ಯೋಜನೆಯಡಿ ನಡೆಯುತ್ತಿರುವ ಬೆಂಗಳೂರು ಜೋಡಿ ರಸ್ತೆಯ ಕಾಮಗಾರಿ, ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಕಟ್ಟಡ ಕಾಮಗಾರಿಗಳು, ರಾಮಕುಂಟೆ ಟ್ರಕ್ ಟರ್ಮಿನಲ್ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಸ್ಥಳಕ್ಕೆ ಖುದ್ದು ಭೇಟಿ ನೀಡಿದರು. ಯೋಜನೆ ಯೋಜನೆಗಳ ಪ್ರಗತಿಯನ್ನು ಪರಿಶೀಲಿಸಿದಲ್ಲದೆ ಅಧಿಕಾರಿಗಳ ಜೊತೆ ಸಂಪೂರ್ಣ ಮಾಹಿತಿಯನ್ನು ಸಹ ಪಡೆದುಕೊಂಡರು. ಇನ್ನು ಸರ್ಕಾರಿ ಆಸ್ಪತ್ರೆಯ ಅನುಕೂಲತೆಗಳು ಮತ್ತು ಕೊರತೆಗಳು ಕುರಿತು ಮತ್ತಿತರ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ಚಿಕ್ಕಬಳ್ಳಾಪುರ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರಾದ ಕೆ ಮಾಧವಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ, ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Seven months reach eight ಅಂತಂದರೆ I can continue the iron sucrose. ಇನ್ನು ಏಯ್ಟಲ್ಲಿ ರೀಚ್ ಆಗಲೇ ಇಲ್ಲ ಅಂದರೆ we start on blood transfusion and then oral iron.
Aksha, you are trying, you are starting blood transfusion in the eighth month itself.
Eight month itself we start one or two times.
ಅದು ಎಫ್ ಸಿ ಎಂ ಇಲ್ವಾ ನಿಮ್ಮ ಕಡೆ? Ferrous carboxymethyl
F C M because of the cost sir ಒಂದು ಸ್ವಲ್ಪ ಸತಿ ತಂದು ಕೊಟ್ಟಿದ್ರು. We maintain and probably further further ಬರೋದು ಸ್ವಲ್ಪ.
ಸಪ್ಲೈ ಆಗಿಲ್ಲ. ಇಲ್ಲ.
ಮಾಡಿ, it's up to you people, but ನೀವು ರೂರಲ್ ಸರ್ವಿಸ್ ಒಳಗೂ ತಗೊಂಡ್ರೆ ಒಳ್ಳೇದು. Especially the old building drainage system is working. Renovation ಒಳಗೆ ಎಷ್ಟು ಬರ್ತಾ ಇದೇನಾ?
Increase ಮಾಡ್ಕೊಂಡು ಹೋಗಿ ಮಾಡಿದರೆ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ. It all depends on where is to decide and work.
ಹೊರಗೆ
L F T R F T L P T twenty ಮೇಲೆ ಇರುತ್ತೆ. I C T C ಮೂವತ್ತು ಮೇಲೆ ಇರುತ್ತೆ. Sputum twenty four above ಇರುತ್ತೆ.
C B NAAT
C B NAAT forty six ಇದಾಗಿದೆ ಸರ್, ಟ್ವೆಂಟಿ ಫೋರ್. ಈಗ ಆಲ್ರೆಡಿ ತ್ರೀ ಫಿಫ್ಟಿ ಆಗಿದೆ sir.
I C T C ಎಷ್ಟು ಪಾಸಿಟಿವ್ ಬರ್ತದೆ?
Sir, I C T C ಈ ಇಯರಲ್ಲಿ ಹನ್ನೊಂದು ಪರ್ಸೆಂಟ್ ಇದೆ ಸರ್, ಜನವರಿಯಿಂದ.
ಅಂದ್ರೆ what you have wherever you have covered, silt build up ಆಗ್ತದೆ, ಅದೇ ಬ್ಯಾಕ್ ಫ್ಲಡ್ಡಿಂಗ್ ಆಗ್ತದೆ. So every year you don't do, your running cost for this will be high. ಇರ್ತೀರಲ್ಲ, ಅದು ಏನ್ ಮಾಡ್ಬೇಕಂದ್ರೆ ಆ ಸಿಲ್ಟ್ ತೆಗಿಬೇಕಾಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ. One one point two kilometer.
ಎಲ್ಲಿ ಎಲ್ಲಿ ಕಂಬ ಇದೆಯಲ್ಲ ಬಿಟ್ಬಿಟ್ಟಿರುತ್ತೆ ಅದು ಏರಿಯಾದಲ್ಲಿ ಕಾಂಪೌಂಡ್ ಆಗ್ತದೆ
Space for road ಕಡೆ ಬಂದ್ಬಿಡ್ತದೆ ಅದು.
ಸರ್. ಇಲ್ಲ, ಕೇಬಲ್ ಬರ್ತದೆ ಸರ್. ಈಗ ಈಗ
ಮೇಲೆ ಬರುತ್ತೆ.
ಸೆಂಟ್ರಲ್ ಮೀಡಿಯನ್ ಸೈಡಲ್ಲೂ ಲೈಟ್ ಬರುತ್ತೆ.
ಸೊ ಲೈಟ್ಸ್ ಇಲ್ಲ, ಇದು ಒಂದು ಚೆನ್ನಾಗಿ ಲೈಟ್ಸ್ ಬಿಟ್ಬಿಟ್ರೆ.
ಅಪ್ ಟು ನಮ್ಮ ಓಟಿಕೆರೆ ಗಣಪತಿ ಬಿಟ್ಟಿದ್ವಲ್ಲ ಸರ್, ಅಲ್ಲಿಂದ ಹಿಡಿದು
What is the lumen? Light in lumen ಈ ಲೈಟ್ ಬೇರೆ ಹೊಸದೇನು ಮಾಡ್ತಾ ಇದ್ದೀರಾ?
ಒಂದು ಇಪ್ಪತ್ನಾಲ್ಕು ಕೋಟಿಯಲ್ಲಿ ನಾವು ಕಾಂಪ್ಲೆಕ್ಸ್ ಇತ್ತಲ್ಲ sir, I D S S complex, ಬೀದಿ ಬದಿ ವ್ಯಾಪಾರಸ್ಥರಿಗೆಲ್ಲ ಒಂದ್ ಕಡೆ ಶಿಫ್ಟ್ ಮಾಡಕ್ಕೆ ಅಲ್ಲಿ ಒಂದು ಇದಾಗಿ ನಾವು ಬ್ಯೂಟಿಫುಲ್ ಜಾಗ ತಗೊಂಡ್ವಿ. ಅದೊಂದು ಮಾಡ್ತಾ ಇದ್ದೀವಿ.
ಪೇಮೆಂಟ್ ಆಗ್ತಾ ಇದೆ ನಮಗೆ ಡಿಪಾಸಿಟ್.
ಇಲ್ಲ ಸರ್, ಆಗ್ತಿದೆ ಈಗಾಗಲೇ ಆರೂವರೆ ಕೋಟಿ ಇದೆ ಸರ್ ನಮ್ಮ ಹತ್ರ.